ಮಾಸಗಳಲ್ಲಿ ಮಾಘ ಮಾಸವು ಪರಮ ಪವಿತ್ರವಾದಂತಹ ಮಾಸ. ಎಂತಹ ಘೋರವಾದಂತಹ ಪಾಪಗಳೇ ಆಗಿರಲಿ ಅವುಗಳನ್ನ ದಹಿಸುವ ಶಕ್ತಿ ಕೇವಲ ಮಾಘ ಮಾಸಕ್ಕೆ ಇದೆ ಎಂದು ಹೇಳಲಾಗುತ್ತದೆ ಪುರಾಣಗಳಲ್ಲಿ. ಕಶ್ಯಪ ಪ್ರಜಾಪತಿಯ ಮೊದಲನೇ ಸಂತಾನವಾಗಿ ಶ್ರೀಮನ್ನಾರಾಯಣನು ಪ್ರತ್ಯಕ್ಷ ದೈವವಾದ ಸೂರ್ಯನಾರಾಯಣನಾಗಿ ಅವತರಿಸಿದನು. ಸಮಸ್ತ ಲೋಕಕ್ಕೆ ತನ್ನ ಬಿಸಿಲಿನಿಂದ, ಬೆಳಕಿನಿಂದ ಹಾಗೂ ಉಷ್ಣದಿಂದ ಸಾಕಷ್ಟು ಪ್ರಯೋಜನಗಳನ್ನು ಒದಗಿಸಿದನು. ಶ್ರೀ ಮಹಾವಿಷ್ಣುವು ಸಮಸ್ತ ಲೋಕಕ್ಕಾಗಿ ಸೂರ್ಯ ಭಗವಾನನಾಗಿ ಅವತರಿಸಿದನು ಎಂದು ಹೇಳಲಾಗುತ್ತೆ. ಇನ್ನು ಅಂತಹ ಪ್ರಕಾಶಮಾನವಾದ ಸೂರ್ಯನಾರಾಯಣನ ಪ್ರಕಾಶವನ್ನ ತಟ್ಟುಕೊಳ್ಳುವ ಶಕ್ತಿ, ಸಹಿಸುವ ಶಕ್ತಿ ಮತ್ಯಾರಿಗೂ ಇರಲಿಲ್ಲ. ಅದನ್ನು ಸಹಿಸುವ ಶಕ್ತಿ ಕೇವಲ ಶ್ರೀ ಮಹಾಲಕ್ಷ್ಮಿಗೆ ಮಾತ್ರವೇ ಇತ್ತು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಸಮಸ್ತ ದೇವತೆಗಳು ಶ್ರೀ ಮಹಾಲಕ್ಷ್ಮಿಗೆ ಶರಣು ಹೋಗುತ್ತಾರೆ. ಶ್ರೀ ಮಹಾವಿಷ್ಣುವಿನ ತೇಜಸ್ಸನ್ನ ಭರಿಸುವ, ಸಹಿಸುವ ಶಕ್ತಿ ಕೇವಲ ಶ್ರೀ ಮಹಾಲಕ್ಷ್ಮಿಗೆ ಇದೆ ಎಂದು ಆಕೆಗೆ ಅನುಗ್ರಹಿಸೆಂದು ಬೇಡಲಾಗುತ್ತದೆ. ಹೀಗೆ ಶ್ರೀ ಮಹಾಲಕ್ಷ್ಮಿಯನ್ನ ಮೊರೆ ಹೋದ ದೇವತೆಗಳಿಗೆ ಆಕೆ ಪದ್ಮಿನಿಯಾಗಿ ಸರಸ್ಸುಗಳಲ್ಲಿ ಪದ್ಮ ಕಮಲವಾಗಿ ವಿಕಸಿಸುತ್ತಾಳೆ. ಯಾವಾಗ ಸೂರ್ಯರಶ್ಮಿ ಪ್ರಕಾಶಮಾನವಾಗುತ್ತದೆಯೋ ಆಗ ಪದ್ಮಗಳು ವಿಕಸಿಸುತ್ತವೆ. ಅದರಿಂದ ಲೋಕದ ಉಷ್ಣವನ್ನ ಕಡಿಮೆ ಮಾಡಲಾಗುತ್ತದೆ. ಹೀಗೆ ಯಾವಾಗ ಶ್ರೀಮನ್ನಾರಾಯಣನು ಸೂರ್ಯನಾರಾಯಣನಾದನೋ ಆಗ ಶ್ರೀ ಮಹಾಲಕ್ಷ್ಮಿ ಪದ್ಮಿನಿಯಾಗಿ ಭೂಲೋಕದಲ್ಲಿ ಅವತರಿಸಿದಳು. ಇಂದು ಮಾಘ ಮಾಸದ ಅಮಾವಾಸ್ಯೆ. ಈ ದಿನ ಶ್ರೀ ಮಹಾಲಕ್ಷ್ಮಿಯನ್ನ ಪದ್ಮಿನಿ ದೇವಿಯಾಗಿ ಪೂಜಿಸಿಕೊಂಡು ಪದ್ಮಿನಿಯಾಗಿ ಉದ್ಭವಿಸಿದ ದಿನವೆಂದು ಹೇಳಲಾಗುತ್ತದೆ. ಮಾಘ ಮಾಸದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಿಯ ಅನುಗ್ರಹ ಸಂಪೂರ್ಣವಾಗಿ ಲಭಿಸಬೇಕು ಅಂದ್ರೆ ಆಕೆಯ ಪ್ರತಿಮೆಗೆ ಆಗಲಿ ಇಲ್ಲವೇ ಆಕೆಯ ಚಿತ್ರಪಟಕ್ಕೆ ಆಗಲಿ ಹಾಲಿನಿಂದ ಅಭಿಷೇಕ ಮಾಡಿ ಷೋಡಶೋಪಚಾರ ಪೂಜವನ್ನ ಮಾಡಿಕೊಳ್ಳಬೇಕು ಈ ದಿನ. ಇನ್ನು ಮುಖ್ಯವಾಗಿ ಪದ್ಮ ಅಂದ್ರೆ ಕಮಲದ ತಾವರೆಯ ಹೂಗಳನ್ನ ಸಮರ್ಪಿಸಿಕೊಂಡು ಪೂಜಿಸಿಕೊಳ್ಳಬೇಕು. ಕ್ಷೀರಾನ್ನ, ಕ್ಷೀರಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಿಹಿ ಪದಾರ್ಥಗಳನ್ನ ಆಕೆಗೆ ನೈವೇದ್ಯವಾಗಿ ಸಮರ್ಪಿಸಿಕೊಂಡ್ರೆ ದಾರಿದ್ರ್ಯವನ್ನ ತೊಲಗಿಸಿ ಕಷ್ಟವನ್ನ ತೊಲಗಿಸುತ್ತಾಳೆ. ಈ ದಿನ ಗಣಪತಿಯ ಪೂಜೆ ಕೂಡ ಅಷ್ಟೇ ಪ್ರಾಶಸ್ತ್ಯವನ್ನ ವಹಿಸಿರುತ್ತದೆ. ಗಣಪತಿಗೆ ಷೋಡಶೋಪಚಾರ ಪೂಜೆಯನ್ನ ಮಾಡಿಕೊಂಡು ಬೆಲ್ಲವನ್ನ ನಿವೇದನೆ ಅರ್ಪಿಸಿಕೊಂಡು ಪೂಜಿಸಿಕೊಂಡ್ರೆ ಸಾಕು, ಸಕಲಾರ್ಥಗಳು ಸಿದ್ಧಿಸುತ್ತವೆ. ಇನ್ನು ಅಮಾವಾಸ್ಯೆ ಎಂದ ತಕ್ಷಣ ಪಿತೃದೇವತೆಗಳಿಗೆ ತರ್ಪಣಗಳನ್ನ ಬಿಡುವುದು ಅನಾದಿ ಕಾಲದಿಂದಲೂ ರೂಢಿಯಲ್ಲಿದೆ. ಹೀಗೆ ಅಮಾವಾಸ್ಯೆಯ ದಿನ ಪಿತೃ ತರ್ಪಣಾದಿಗಳನ್ನ ಕೊಟ್ಟು ಪ್ರತ್ಯಕ್ಷ ದೇವರಾದ ಪಿತೃದೇವತೆಗಳಿಗೆ, ಪರೋಕ್ಷ ದೇವತೆಗಳಾದ ಅಂದ್ರೆ ವಿಗ್ರಹಾರಾಧನೆ ಮಾಡುವ ದೇವತೆಗಳಿಗೆ ದಾನ ಧರ್ಮಾದಿಗಳನ್ನ ಮಾಡಿಕೊಳ್ಳುತ್ತಾ ನಾವು ಈ ಅಮಾವಾಸ್ಯೆಯನ್ನ ಆಚರಿಸಿಕೊಂಡ್ರೆ ಸಕಲ ಪಾಪಗಳು ತೊಲಗಿ ಹೋಗುವುದಲ್ಲದೆ ಸಕಲ ಸಮಸ್ಯೆಗಳು ನಿವಾರಣೆಯಾಗಿ ಆಯುರಾರೋಗ್ಯ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.